ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ಕರ್ನಾಟಕದಲ್ಲಿ ಜಾತಿ ಜನಗಣತಿ ಸಮೀಕ್ಷೆ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಹಿಂದುಳಿದ ವರ್ಗಗಳ ಆಯೋಗ ನಡೆಸಿರುವ ಸಮೀಕ್ಷೆಯು ಲಿಂಗಾಯತ ಸಮುದಾಯದ ವಿರುದ್ಧದ ಧೋರಣೆಯಾಗಿದೆ ಎಂದು ಲಿಂಗಾಯತ ನಾಯಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತಂತೆ ಭಾಲ್ಕಿಯ ಲಿಂಗಾಯತ ಸಂಘಟನೆಗಳು ಜೋರಾದ ಧ್ವನಿ ಎತ್ತಿವೆ. ಇಲ್ಲಿದೆ ಒಂದು ವಿಶೇಷ ವರದಿ. ಜಾತಿ ಜನಗಣತಿಯ ವರದಿ ಲಿಂಗಾಯತ ಸಮುದಾಯದ ಸಂಖ್ಯೆಯ ಕುರಿತಾಗಿ ಪ್ರಸ್ತಾಪಿಸಿದ ಅಂಕಿಅಂಶಗಳು ಇದೀಗ ವಿವಾದದ ಕೇಂದ್ರಬಿಂದುವಾಗಿ ಮಾರ್ಪಟ್ಟಿವೆ. ಈ ಸಮೀಕ್ಷೆಯ ಪ್ರಕಾರ ಲಿಂಗಾಯತರು ಕೇವಲ 60 ಲಕ್ಷ ಜನವೇ ಇತ್ತಂತೆ. ಆದರೆ ಸಮುದಾಯದ ನಾಯಕರು ಪಟ್ಟಿ ಮಾಡುತ್ತಾರೆ ಲಿಂಗಾಯತರು ಕನಿಷ್ಠ 1 ಕೋಟಿ 20 ಲಕ್ಷ ಜನರು. ಅಷ್ಟೇ ಅಲ್ಲ, ಸುಮಾರು 99 ಉಪಪಂಗಡಗಳನ್ನು ವಿಭಜಿಸಿ ಲಿಂಗಾಯತ ಧರ್ಮವನ್ನೇ ತುಂಡು ತುಂಡು ಮಾಡಿರುವ ಆರೋಪ ಕೇಳಿಬರುತ್ತಿದೆ. ಇದನ್ನು ಲಿಂಗಾಯತ ಸಂಘಟನೆಗಳು ಸಂಪೂರ್ಣವಾಗಿ ತಿರಸ್ಕರಿಸುತ್ತಿವೆ. ಮುಸ್ಲಿಮ ಸಮುದಾಯದಲ್ಲಿ ಕೂಡ ಹಲವಾರು ಪಂಗಡಗಳಿದ್ದರೂ ಎಲ್ಲಾ ಪಂಗಡಗಳನ್ನು ಒಂದೇ ಶ್ರೇಣಿಯಾಗಿ ತೋರಿಸಲಾಗಿದೆ ಎಂಬುದು ಇನ್ನೊಂದು ಅಸಮಾನತೆ ಎಂದು ಅವರು ಪ್ರಶ್ನಿಸುತ್ತಿದ್ದಾರೆ. ಜಾಗತಿಕ ಲಿಂಗಾಯತ ಮಹಾಸಭೆಯ ಕಾರ್ಯದರ್ಶಿ ಕಿರಣ ಖಂಡ್ರೆ, ರಾಷ್ಟ್ರೀಯ ಬಸವದಳ ಅಧ್ಯಕ್ಷ ಶ್ರೀಕಾಂತ ಭೋರಾಳೆ, ತಾಲೂಕು ಅಧ್ಯಕ್ಷ ಬಸವರಾಜ ಮರೆ, ವಚನ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಗುಂಡಪ್ಪ ಸಂಗಮಕರ, ವೀರಶೈವ ಲಿಂಗಾಯತ ವೇದಿಕದ ಅಧ್ಯಕ್ಷ ಮನ್ಮಥ ಸ್ವಾಮಿ ಮತ್ತು ಹಲವು ಮುಖಂಡರು ಸರ್ಕಾರದ ವಿರುದ್ಧ ತೀವ್ರ ಎಚ್ಚರಿಕೆಯನ್ನು ನೀಡಿದ್ದು, ಈ ವರದಿಯನ್ನು ತಕ್ಷಣ ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಸರ್ಕಾರದಲ್ಲಿರುವ ಲಿಂಗಾಯತ ಸಚಿವರು, ಶಾಸಕರು, ಸಂಸದರು ಈ ವಿರೋಧದ ಹಿಂದೆ ನಿಲ್ಲಬೇಕು. ಅಗತ್ಯವಿದ್ದರೆ ರಾಜೀನಾಮೆ ನೀಡಿ ಬೀದಿಗಿಳಿದು ಹೋರಾಟ ಮಾಡಬೇಕು ಎಂಬ ಒತ್ತಡವನ್ನು ಮಠಾಧೀಶರು ಮತ್ತು ಬುದ್ಧಿಜೀವಿಗಳು ಕೂಡ ಹೆಚ್ಚಿಸುತ್ತಿದ್ದಾರೆ. ಇದು ಕೇವಲ ಅಂಕಿ ಅಂಶಗಳ ವಿಚಾರವಲ್ಲ, ಇದು ಸಮುದಾಯದ ಅಸ್ತಿತ್ವದ ಪ್ರಶ್ನೆ ಎಂದು ಮುಖಂಡರು ಎಚ್ಚರಿಕೆ ನೀಡುತ್ತಿದ್ದಾರೆ.
ಒಂದು ಪತ್ರಿಕಾ ಪ್ರಕಟಣೆ ಹಾಗೂ ಮಾಧ್ಯಮ ಪ್ರಕಟಣೆಗಾಗಿ ತಮ್ಮೆಲ್ಲರಿಗೆ ನಾನು ಮೊಟ್ಟ ಮೊದಲನೇದಾಗಿ ಎಲ್ಲ ಬಸವಪರ ಸಂಘಟನೆಯ ಪರವಾಗಿ, ವಿಶೇಷವಾಗಿ ಲಿಂಗಾಯತ ಸಮನ್ವಯ ಸಮಿತಿಯ ಪರವಾಗಿ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಜಾಗತಿಕ ಲಿಂಗಾಯತ ಮಹಾಸಭಾ, ಹೀಗೆ ಎಲ್ಲ ಸಂಘಟನೆಯ ಪರವಾಗಿ ತಮಗೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಈ ಒಂದು ತಮ್ಮೆಲ್ಲರಿಗೆ ಕರೆಸುವ ಉದ್ದೇಶ ಏನೆಂದರೆ, ಈಗಾಗಲೇ ರಾಜ್ಯದಲ್ಲಿ ಕಾಂತರಾಜು ಆಯೋಗದ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಆ ವರದಿಯನ್ನು ನಾವೆಲ್ಲ ನೋಡಿದಾಗ ನಾವು ನಿಜವಾಗಿಯೂ ಒಂದು ದಿಗ್ಭ್ರಮೆ ಆಗ್ತಾ ಇದೆ. ಇಡೀ ಕರ್ನಾಟಕದಲ್ಲಿ ನಾವು ಲಿಂಗಾಯತರು ಬಹುಸಂಖ್ಯಾತರಿದ್ದರೂ ಸಹಿತ ಆ ವರದಿಯ ಒಂದು ಆಧಾರದ ಮೇಲೆ ಆ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ವರದಿಯನ್ನು ಮುಂದಿಟ್ಟುಕೊಂಡು ಇವತ್ತು ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಲಿಂಗಾಯತರ ಮೇಲೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ನಮ್ಮ ಬಸವಪರ ಸಂಘಟನೆಗಳು, ವಿಶೇಷವಾಗಿ ಎಲ್ಲ ಲಿಂಗಾಯತ ಧರ್ಮದ ಮುಖಂಡರು, ಮಠಾಧೀಶರು ಎಲ್ಲರೂ ಸೇರಿ ಇವತ್ತು ನಾವೆಲ್ಲ ಚಿಂತನೆ ಮಂಥನೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಹಿತ ಆ ವರದಿಯನ್ನು ನಾವು ಜಾರಿಗೆ ಮಾಡಲು ಬಿಡುವುದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತ ನಮ್ಮ ಲಿಂಗಾಯತ ಧರ್ಮದ ಮುಖಂಡರುಗಳು, ಮಾನ್ಯ ಸಚಿವರುಗಳು, ಮಾನ್ಯ ಶಾಸಕರು, ಸಂಸದರು ಎಲ್ಲರೂ ಸಹಿತ ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಕ್ಕಂಥವರಾಗಿದ್ದಾರೆ. ಈಗಾಗಲೇ ಈ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಿರಣ್ ಖಂಡ್ರೆಯವರು ತಮ್ಮೆಲ್ಲರಿಗೆ ಮಾಹಿತಿಯನ್ನು ಒದಗಿಸ್ತಕ್ಕಂಥವರಾಗಿದ್ದಾರೆ.
ಹಿಂದುಳಿದ ಆಯೋಗದ ಒಂದು ಜಾತಿ ಗಣತಿಯ ಸಮೀಕ್ಷೆಯನ್ನು ಒಂದು ಮುಂದಿಟ್ಟುಕೊಂಡು ಈ ಜಾತಿ ಗಣತಿಯಲ್ಲಿ ಬಹುಸಂಖ್ಯಾತರು ನಾವು ಲಿಂಗಾಯತರಲ್ಲಿದ್ದೇವೆ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಯಾವುದಾದರೂ ಇದ್ದರೆ ಅದು ಲಿಂಗಾಯತರು ಹಾಗೂ ಒಕ್ಕಲಿಗ ಜನಾಂಗ. ಈ ಎರಡು ಜನಾಂಗ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಳ್ಳವರಾಗಿದ್ದಾರೆ. ಆದರೆ ಸರ್ಕಾರ ಸಮೀಕ್ಷೆಯಲ್ಲಿ 1 ಕೋಟಿ 20 ಲಕ್ಷ ಕರ್ನಾಟಕದಲ್ಲಿ ಜನಸಂಖ್ಯೆ ಲಿಂಗಾಯತರಿದ್ದಾರೆ. ಆದರೆ ಸರ್ಕಾರ ಅಂಕಿಅಂಶಗಳ ಪ್ರಕಾರ 66 ಲಕ್ಷ ತೋರಿಸ್ತೀವಿ. ಇದಕ್ಕೆ ನಾವು ತೀವ್ರ ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತೀನಿ. ಇದಕ್ಕೆ ಸರ್ಕಾರ ಮನೆಯಲ್ಲಿ ಕುಂತಿ ತಯಾರು ಮಾಡಿದಂತೆ ಎಲ್ಲಾದರೂ ಅಧಿಕಾರಿಗಳನ್ನು ಮನೆಯಲ್ಲಿ ಕರೆಸಿ ಅಥವಾ ಯಾವುದೋ ಒಂದು ಪ್ರವಾಸಿ ಮಂದಿರದಲ್ಲಿ ಕುಂತು ಆಯೋಗವನ್ನು ರೆಡಿ ಮಾಡಿದಂಗೆ ಕಾಣಿಸ್ತೈತೆ ಇದಕ್ಕೆ ನಾನು. ಯಾಕಂದ್ರೆ ಸಮೀಕ್ಷೆಯನ್ನು ಮನೆ ಮನೆಗೆ ಹೋಗಿ ಎಲ್ಲಿ ಸಮೀಕ್ಷೆ ಮಾಡಿಲ್ಲ ಅಧಿಕಾರಿಗಳು. ಇಲ್ಲಿವರೆಗೆ ಯಾರಾದರೂ ನಾವೇ ನಿಮ್ಗೆ ಕೇಳ್ತಾ ಇದ್ದೇವೆ, ನಿಮ್ಮ ಮನೆಗಾದ್ರೂ ಬಂದು ಯಾವುದೋ ಯಾರಾದರೂ ಬಂದು ಸಮೀಕ್ಷೆ ಮಾಡಿದ್ದಾರಾ ಜಾತಿ ಗಣತಿಯಲ್ಲಿ? ಮಾಡಿಲ್ಲ ಅಂತಂದ್ಮೇಲೆ ಸರ್ಕಾರ ಯಾವ ಆಧಾರದ ಮೇಲೆ ಇದನ್ನು ಆಯೋಗವನ್ನು ತರಲು ಹೊರಟಿದೆ. ಅದಕ್ಕೋಸ್ಕರ ನಾವು ತೀವ್ರವಾಗಿ ವಿರೋಧ. ಹಾಗೂ ನಾಡಿನ ಮಠಾಧೀಶರು, ಪೂಜ್ಯರು, ನಮ್ಮ ಪರಮ ಪೂಜ್ಯರಾದಂಥ ಭಾಲ್ಕಿಯ ಲಿಂಗಾಯತ್ ಮಠಾಧೀಶರು ಒಕ್ಕೂಟದ ಅಧ್ಯಕ್ಷರಾದಂಥ ಬಸವಲಿಂಗ ಪಟ್ಟದೇವರಲ್ಲಿ ನಾನು ಪ್ರಕಟಣೆ ಮೂಲಕ ಅವರಲ್ಲಿ ಮಾಧ್ಯಮಗಳ ಮುಖಾಂತರ ಅವರನ್ನ ವಿನಂತಿ ಮಾಡ್ಕೊಳ್ತೀನಿ. ಕೂಡಲೇ ಮಠಾಧೀಶರು ಎಚ್ಚೆತ್ತುಕೊಂಡು ಕೂಡಲೇ ಒಂದು ಸಭೆಯನ್ನು ಕರಿಬೇಕು. ಬೆಂಗಳೂರಲ್ಲಿ ಸಭೆಯನ್ನು ಕರೆದಿ ಆ ಸಭೆಯಲ್ಲಿ ಎಲ್ಲ ಜಾತಿ ಪಕ್ಷ ಭೇದ ಭಾವನೆಗಳನ್ನು ಮರೆತು ಕಾಂಗ್ರೆಸ್ ಪಕ್ಷದಾಗಿರ್ಬೋದು, BJP ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಎಲ್ಲ ಶಾಸಕರನ್ನು ನಮ್ಮ ಸಮಾಜದ ಹಿತಕ್ಕಾಗಿ ಎಲ್ಲರನ್ನು ಕರೆದಿ ಸರ್ಕಾರದ ಮೇಲೆ ಒತ್ತಡ ತರಬೇಕಂತ ಹೇಳಿ ನಾನು ಪೂಜ್ಯರಲ್ಲಿ ನಾನು ಮನವಿ ಮಾಡ್ತೀನಿ. ಆದರೆ ಒಂದು ವೇಳೆ ಸರ್ಕಾರ ಈ ವರದಿಯನ್ನು ಜಾರಿ ತಂದರೆ ಬೀದಿಗಿಳಿದಿ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ ಅಂತ ನಾನು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನಾನು ಒಂದು ವೇಳೆ ಜಾರಿ ಆದರೆ ಇಡೀ ಕರ್ನಾಟಕ ಆದ್ಯಂತ ಬಂದ್ ಆಚರಣೆ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಬಸವಾದಿ ಭಕ್ತರು ಬೀದಿಗಳು ಹೋರಾಟ ಮಾಡಬೇಕಾಗ್ತದ. ಮತ್ತು ನಾವೇನು ಆರಿಸಿ ಕಳಿಸಿದೇವು ಜನಪ್ರತಿನಿಧಿಗಳೇ, ನಮ್ಮ ಸಮಾಜದ ವತಿಯಿಂದ ಇದ್ದಂಥ ಶಾಸಕರು ಇರಬಹುದು, ಮಂತ್ರಿಗಳು ಇರಬಹುದು, MPಗಳು ಇರಬಹುದು, ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನ ಮೇಲೆ ಒತ್ತಡ ತಂದು ಇದನ್ನು ಅಲ್ಲಿಗೆ ನಿಲ್ಲಿಸಿ ಮತ್ತೊಮ್ಮೆ ಸಮೀಕ್ಷೆ ಮಾಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಮತ್ತೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ನಮ್ಮ ಮುಖಂಡರ ಜೊತೆ, ಪೂಜ್ಯರ ಜೊತೆ ವಿಚಾರ ಮಾಡಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಿರ್ಮಾಣ ಮಾಡಬೇಕಾಗ್ತಂತ ನಾನು ಪ್ರಕಟಣೆ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕೂಡಲೇ ಸರ್ಕಾರ ಇದನ್ನು ಏನು ವರದಿದೆ ಅಲ್ಲಿಗೆ ತಟಸ್ಥವಾಗಿ ನಿಲ್ಲಿಸಬೇಕಂತ ಹೇಳಿ ನಾನು ಮಾಧ್ಯಮ ಮುಖಾಂತರ ಬೇಡ್ಕೊಳ್ತಾ ಇದ್ದೇನೆ. ಶರಣು ಶರಣ. ಹೌದು, ಎಲ್ಲಿ ಸಮೀಕ್ಷೆ ಆಗಿದೆ? ಯಾರ ಮನೆಗೆ ಬಂದಿದ್ದಾರೆ?
ಅವ್ರು ಯಾವ ಆಧಾರ ಮೇಲೆ ಸಮೀಕ್ಷೆ ಮಾಡಿದೇವು ಅಂತೇಳಿ ವರದಿ ರೆಡಿ ಮಾಡಿ ಸಬ್ಮಿಟ್ ಮಾಡ್ಯಾರ.
ನೋಡ್ರಿ, ವರದಿ ಬಂದು ಎಷ್ಟು ವರ್ಷ ಐತಿ ಇದು? ಸಿದ್ದರಾಮಯ್ಯ ಅವರಿದ್ದಾಗ ಹೋದ ಪೀರಿಯಡ್ದಾಗ ವರದಿ ಅವಾಗೇ ಬಂದಿತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೋಗಿದ ಮೇಲೆ ಯಡಿಯೂರಪ್ಪರು ಮುಖ್ಯಮಂತ್ರಿ ಬಂದರು, ಆಮೇಲೆ ಮತ್ತೆ ಕುಮಾರಸ್ವಾಮಿ ಅವರು ಬಂದರು, ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ಮೂರ್ ಮೂರು ಮುಖ್ಯಮಂತ್ರಿಗಳು ಆದರೂ ಕೂಡ ಈ ಆಯೋಗಕ್ಕೆ ಅವ್ರ ಕೈ ಹಚ್ಚಿಲ್ಲ, ಈ ಆಯೋಗ ಅವರು ಒಪ್ಪಿಲ್ಲ. ಅಂದಮೇಲೆ ಈ ಆಯೋಗ ಹೀಗೆ ಯಾಕೆ ಉದ್ದೇಶಪೂರ್ವಕವಾಗಿ ನೀವು ತರ್ತಾ ಇದ್ದೀರಿ? ನಮಗೆ ಅನುಮಾನಕ್ಕೆ ಎಡೆಯಲ್ಲಿ ಮಾಡ್ಕೊಡ್ತಾ ಇದೆ ಅಂತಂದ್ರೆ ಮೂರು ಮೂರು ಮುಖ್ಯಮಂತ್ರಿಗಳನ್ನು ಆದರೂ ಇದಕ್ಕೆ ಅವ್ರು ಎಂದೂ ಅದಕ್ಕೆ ಕೈ ಹಚ್ಚಿಲ್ಲ. ಇದಕ್ಕೆ
ಇದು 2011ರಾಗ
ಇದನ್ನು ಯಾಕೆ ಅವೈಜ್ಞಾನಿಕ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಜಾತಿ ಸಮೀಕರಣದಲ್ಲಿ, ಜನಗಣತಿ ಜಾತಿ ಸಮೀಕರಣದಲ್ಲಿ ನಮ್ಮ ಲಿಂಗಾಯತ ಧರ್ಮದ ಒಳಪಂಗಡಗಳಲ್ಲಿ ಸುಮಾರು 99 ಒಳಪಂಗಡಗಳಿವೆ. ಅವುಗಳನ್ನೆಲ್ಲ ಹಂತ ಹಂತ ಹಂತವಾಗಿ ವಿಭಜನೆ ಮಾಡಿದ್ದಾರೆ.
ಅದೇ ಕಾರಣ ಮುಖಾಂತರವಾಗಿ ಈಗ ಮುಸ್ಲಿಂದಲ್ಲಿ ಸಾಕಷ್ಟು ಅಲ್ಲೆಲ್ಲ ಒಳಪಂಗಡಗಳಿವೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಿಂದ ಅಲ್ಲಿ ಗೊಂದಲ ಮಾಡಲಿಲ್ಲ. ಅಂದ್ರೆ ಇದನ್ನ ನಮ್ಮ ಧರ್ಮದಲ್ಲಿರ್ತಕ್ಕಂಥ ಒಳಪಂಗಡಗಳನ್ನು ಬೇರೆ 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 ರೀತಿಯಿಂದ ಮಾಡಿ ನಮ್ಮ ಜನಸಂಖ್ಯೆಯನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಇರ್ಬೋದು ಅಥವಾ ಮುಸ್ಲಿಮ ತುಷ್ಟೀಕರಣ ರೀತಿ ಇರ್ಬೋದು ಅಂತಕ್ಕಂಥ ಮಾತನ್ನು ನಮಗೆ ಅನುಮಾನ ಬರ್ತಾ ಇದೆ. ಅದ್ರ ಸಲುವಾಗಿ ಅನೇಕ ರೀತಿ ಇವತ್ತು ಕ್ರಿಶ್ಚಿಯನ್ನಲ್ಲಿ ನೋಡ್ಬೋದು. ಇವತ್ತು ಕ್ರಿಶ್ಚಿಯನ್ನಲ್ಲಿ ಎಷ್ಟು ಒಳಪಂಗಡಗಳು ಮಾಡಿದ್ದಾರೆ, ಎಲ್ಲ ಧರ್ಮಗಳನ್ನು ಒಳಪಂಗಡಗಳಲ್ಲಿ ಹಂತ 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 ಹಂತವಾಗಿ ಒಳಪಂಗಡ ತೋರಿಸಿದ್ದಾರೆ. ಆದ್ರೆ ಕೇವಲ ಒಂದು ಸಮುದಾಯವನ್ನು ಬಿಟ್ಟು ಎಲ್ಲ ಸಮುದಾಯಗಳಲ್ಲಿ ಇವತ್ತ ಒಕ್ಕಲಿಗರು ಇರ್ಬೋದು, ಇವತ್ತು ಬೌದ್ಧರು ಇರ್ಬೋದು, ಎಲ್ಲ ಉಪಪಂಗಡಗಳಲ್ಲಿ ಜಾತಿಗಳನ್ನು ಸಮೀಕ್ಷೆ ಮಾಡಿದ್ದಾರೆ. ಆದ್ರೆ ಮುಸ್ಲಿಂ ಧರ್ಮದಲ್ಲಿರ್ತಕ್ಕಂಥ ಯಾವುದೇ ಒಳಪಂಗಡಗಳನ್ನು ಉಲ್ಲೇಖ ಮಾಡಿಲ್ಲ. ಇದನ್ನೇ ನಮಗೆ ಅನುಮಾನ ಬರ್ತಾ ಇದೆ. ಅದರ ಸಲುವಾಗಿ ಈಗಾಗಲೇ ನಾವು ಹೇಳಿದ ಪ್ರಕಾರವಾಗಿ ಇದು ಇಲ್ಲಿಗೆ ಮುಗಿತಕ್ಕಂಥದ್ದಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ತಾವು ಈ ವರದಿಯನ್ನು ಅಲ್ಲಿಗೆ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ತಾವು ಸಂಪುಟದಲ್ಲಿ ಅನುಮೋದನೆ ಕೈ ಹಾಕಿದ್ರಿ ಅಂದ್ರೆ ನೀವು ಉಳಿಯೋದಿಲ್ಲ, ನಿಮ್ಮ ಸರ್ಕಾರ ಉಳಿಯೋದಿಲ್ಲ ಮತ್ತು ನಿಮ್ಮ ಪಕ್ಷನೂ ಉಳಿಯೋದಿಲ್ಲ. ಈ ಲಿಂಗಾಯತರ ದಂಗೆ ಎದ್ರೆ ಸರ್ಕಾರ 24 ತಾಸಿನಲ್ಲಿ ಸರ್ಕಾರ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಮಾಧ್ಯಮದ ಮುಖಾಂತರ ಹೇಳಿಕೆ ಇಷ್ಟಪಡ್ತಾ ಇದ್ದೀವಿ.